ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಇತಿಹಾಸದಲ್ಲಿ ಬರ್ತಕ್ಕಂಥ ಅಧ್ಯಾಯ 4, ಮೈಸೂರಿನ ಒಡೆಯರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು, ಭಾಗ 2 ಮುಂದುವರೆದ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಶುರು ಮಾಡೋಣ ಬನ್ನಿ. ಹಿಂದಿನ ವಿಡಿಯೋದಲ್ಲಿ ಮೈಸೂರಿನ ಒಡೆಯರು ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್, ಆಂಗ್ಲೋ ಮೈಸೂರು ಯುದ್ಧಗಳು ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ಧೋಂಡಿಯಾವಾಗ್, ಕಿತ್ತೂರಿನ ಬಂಡಾಯ, ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ, ಅಮರಸೂಳೆ ಬಂಡಾಯ, ಸುರಪುರ ಬಂಡಾಯ, ಹಲಗಲಿ ಬೇಡರ ದಂಗೆ, ಈ ಒಂದು ಪ್ರಮುಖ ಅಂಶಗಳ ಒಂದು ಕಲಿಕಾಂಶಗಳ ಕುರಿತು ಅಭ್ಯಾಸ ಮಾಡೋಣ. ಹಾಗಾದರೆ ನೋಡೋಣ ಬನ್ನಿ. ಮೊದಲನೇದಾಗಿ ದೋಂಡಿಯಾ ವಾಗ್. ಈ ದೋಂಡಿಯಾ ವಾಗ್ ಅಂದರೆ ಯಾರು ಅಂತಂದರೆ ನೋಡಿ, ಆಧುನಿಕ ಕರ್ನಾಟಕದ ಚರಿತ್ರೆಯಲ್ಲಿ ಟಿಪ್ಪುವಿನ ಮರಣದ ನಂತರ ಅನೇಕ ಒಂದು ಪ್ರತಿಭಟನೆಗಳು ನಡೀತವೆ. ಇಂಥ ಒಂದು ಬಂಡಾಯಗಳು, ಪ್ರತಿಭಟನೆಗಳು ಇತಿಹಾಸದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿವೆ. ಅಂಥ ಒಂದು ಪ್ರಮುಖ ಸ್ಥಾನ ಪಡೆದಂಥ ಒಂದು ಬಂಡಾಯ ಈ ದೋಂಡಿಯಾ ವಾಘನ ಬಂಡಾಯ ಕೂಡ ಒಂದು. ಈ ರೀತಿ ಈ ದೋಂಡಿಯ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸ್ತಾನೆ. ಆತನ ಒಂದು ಶೌರ್ಯ ಪರಾಕ್ರಮಗಳಿಂದ ಜನ ಆತನನ್ನು ವಾಘ್ ಅಂತ ಕರೀತಾರೆ. ವಾಘ್ ಅಂದರೆ ಮರಾಠಿಯಲ್ಲಿ ಹುಲಿ ಎಂದರ್ಥ. ಈ ರೀತಿ ಈ ದೋಂಡಿಯಾ ವಾಘ್ ಮೊದಲು ಮೈಸೂರಿನ ಹೈದರಲಿ ಸೈನ್ಯದಲ್ಲಿ ಒಬ್ಬ ಅಶ್ವಾರೋಹಿ ಸೈನಿಕನಾಗಿ 1779ರ ಸುಮಾರಿಗೆ ಸೇನಾ ನಾಯಕನಾಗಿ ಕೆಲಸ ಮಾಡ್ತಾನೆ, ಸೈನಿಕನಾಗಿ ಕೆಲಸ ಮಾಡ್ತಾನೆ. ಅದಾದ ಬಳಿಕ ಕಾಲಾನಂತರದಲ್ಲಿ ಸೇನಾ ನಾಯಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾನೆ. ಖಾಸಗಿಯಾಗಿ ತನ್ನದೇ ಆದಂಥ ಒಂದು ಪುಟ್ಟ ಸೈನ್ಯವನ್ನು ಕಟ್ಕೊಂಡಿರ್ತಾನೆ. ಈತ ಟಿಪ್ಪುವಿನ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇರಬೇಕಾದ್ರೆ ಆತನೊಂದಿಗೆ ಟಿಪ್ಪುವಿನ ಜೊತೆ ಮನಸ್ತಾಪ ಉಂಟಾಗ್ತದೆ. ಆಗ ಈತ ಸೆರೆಮನೆಯನ್ನು ಸೇರಬೇಕಾಗ್ತದೆ. ಅದಾದ ಬಳಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಶ್ರೀರಂಗಪಟ್ಟಣದ ಒಂದು ದಿವಾಳಿ ಆದ ಬಳಿಕ ಏನಾಗ್ತದೆ, ಎಲ್ಲ ಬ್ರಿಟಿಷರು ಎಲ್ಲ ಒಂದು ಕೈದಿಗಳನ್ನು ಬಿಡುಗಡೆ ಮಾಡಿದಾಗ ಇವರನ್ನು ಸಹ ಸೆರೆಮನೆಯಿಂದ ಬಿಡುಗಡೆ ಮಾಡ್ತಾರೆ. ಈ ರೀತಿ ಅದಾದ ಬಳಿಕ ಹೊರಗೆ ಬಂದಂಥ ದೋಂಡಿಯ ಒಂದು ತನ್ನದೇ ಆದಂಥ ಪುಟ್ಟ ಸೈನ್ಯವನ್ನು, ಅಂದರೆ ಟಿಪ್ಪುವಿನ ಸೈನ್ಯದಲ್ಲಿ ಇರ್ತಕ್ಕಂಥ ಅತೃಪ್ತ ಸೈನಿಕರನ್ನು ಮತ್ತು ಅಧಿಕಾರದಿಂದ ಮುಕ್ತಗೊಳಿಸಲ್ಪಟ್ಟಂಥ ಪಾಳೆಗಾರರನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಸಂಘಟನೆ ಮಾಡಿ ಒಂದು ಪುಟ್ಟ ಸೈನ್ಯವನ್ನು ಏನು ಮಾಡ್ತಾನೆ, ಸಂಘಟನೆ ಮಾಡ್ಕೋತಾನೆ. ಈ ರೀತಿ ಶಿವಮೊಗ್ಗ, ಬಿದನೂರಿನ ಕೋಟೆಗಳನ್ನು ವಶಪಡಿಸ್ಕೊಳ್ತಾನೆ.
ಚಿತ್ರದುರ್ಗದ ಕೋಟೆಯನ್ನು ವಶಪಡಿಸ್ಕೊಳ್ಳಿಕ್ಕೆ ವಿಫಲವಾದಂಥ ಪ್ರಯತ್ನವನ್ನು ನಡೆಸಿದಾಗ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ಲಾರ್ಡ್ ವೆಲ್ಲೆಸ್ಲಿ ಬಂಡಾಯವನ್ನು ಹತ್ತಿಕ್ಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಒಂದು ಲಾರ್ಡ್ ವೆಲ್ಲೆಸ್ಲಿ ದೋಂಡಿಯಾನ ನಿಯಂತ್ರಣದಲ್ಲಿ ಇರ್ತಕ್ಕಂಥ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮೊದಲಾದವುಗಳ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಈ ದೋಂಡಿಯ ತನ್ನ ನೆಲೆಯನ್ನು ಕಳೆದುಕೊಳ್ಬೇಕಾಗ್ತದೆ. ಶಿಕಾರಿಪುರವನ್ನು ಬ್ರಿಟಿಷರು ವಶಪಡಿಸಿಕೊಂಡ ತರುವಾಯ ದೋಂಡಿಯ ಏನು ಮಾಡ್ತಾನೆ, ನಿಜಾಮನ ಹತೋಟಿಯಲ್ಲಿರ್ತಕ್ಕಂಥ ಗುತ್ತಿಯ ಕಡೆಗೆ ಓಡಿ ಹೋಗ್ತಾನೆ. ಆದರೂ ಕೂಡ ಅಲ್ಲೂ ಗುತ್ತಿಯನ್ನು ಏನು ಮಾಡ್ತಾನೆ, ನಿಜಾಮ ಮುತ್ತಿಗೆ ಹಾಕ್ತಾನೆ. ಆವಾಗ ಅನಿವಾರ್ಯವಾಗಿ ಈ ದೋಂಡಿಯ ಏನು ಮಾಡ್ತಾನೆ, ಮರಾಠರ ಒಂದು ಸೈನ್ಯ, ಮರಾಠರ ಒಂದು ಪ್ರದೇಶಕ್ಕೆ ಓಡಿ ಹೋಗ್ತಾನೆ. ಆವಾಗ ಮರಾಠ ಸೈನ್ಯ ಅವನನ್ನು ಹಿಂಬಾಲಿಸ್ತದೆ. ಅಷ್ಟೇ ಅಲ್ಲ, ಅವನು ಶಸ್ತ್ರಾಸ್ತ್ರಗಳನ್ನು, ಒಂಟೆಗಳನ್ನು ಮತ್ತು ಆನೆಗಳನ್ನು ಎಲ್ಲವನ್ನು ವಶಪಡಿಸ್ಕೊಳ್ತದೆ. ಆವಾಗ ಧೃತಿಗೆಡದಂಥ ದೋಂಡಿಯ ಏನು ಮಾಡೋದು ಅಂಥೇಳಿ ಮುಂದೆ ಅಷ್ಟಾದರೂ ಕೂಡ ಹೋರಾಟವನ್ನು ಮುಂದುವರಿಸ್ತಾನೆ. ಈ ರೀತಿ ದೋಂಡಿಯ ವಾಘ್ ಏನಂತಂದರೆ ಸಾಕಷ್ಟು ಫ್ರೆಂಚರು ಈತನಿಗೆ ಸಹಾಯವನ್ನು ಮಾಡ್ತಾರೆ. ಹರಿಹರ, ಚಿತ್ರದುರ್ಗ, ಶಿಕಾರಿಪುರ, ಸವಣೂರು, ರಾಣೆಬೆನ್ನೂರು, ಕಿತ್ತೂರು, ಲೋಂಡಾ ಈ ರೀತಿ ಏನಂದರೆ ವಿಶಾಲ ಭೌಗೋಳಿಕ ಪ್ರದೇಶದಲ್ಲಿ ಈತ ಏನು ಮಾಡ್ತಾನೆ, ಪ್ರದೇಶವನ್ನು ವಶಪಡಿಸ್ಕೊಳ್ಬೇಕಾದ್ರೆ ಬ್ರಿಟಿಷರ ಸೈನ್ಯ ಆತನನ್ನು ಹಿಂಬಾಲಿಸ್ತದೆ. ಇಂಥ ಒಂದು ದೋಂಡಿಯ ವಾಗ್ನ ಅಂತ್ಯ ಯಾವ ರೀತಿಯಾಗ ಆಯಿತು ಅಂತಂದರೆ, ಲಾರ್ಡ್ ವೆಲ್ಲೆಸ್ಲಿ ಈ ದೋಂಡಿಯ ವಾಗ್ನನ್ನು ಏನಾದರೂ ಮಾಡಿ ಈತನಿಗೆ ಅಂತ್ಯ ಹಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡ್ತಾನೆ. ಇದಕ್ಕೋಸ್ಕರ ಹಲವಾರು ದೇಶೀಯ ಸಂಸ್ಥಾನಗಳ ರಾಜರ ಸಹಾಯವನ್ನು ಬ್ರಿಟಿಷರು ಏನು ಮಾಡ್ತಾರೆ, ರಾಜರ ಸಹಾಯವನ್ನು ಪಡ್ಕೋತಾರೆ. ಶಿಕಾರಿಪುರದ ಕೋಟೆಯನ್ನು ಪುನಃ ಗೆದ್ದುಕೊಂಡಂಥ ದೋಂಡಿಯನ ಸೈನ್ಯವನ್ನು ಬ್ರಿಟಿಷ್ ಸೈನ್ಯ ಚದುರಿಸ್ತದೆ. ತುಂಗಭದ್ರಾ ಮತ್ತು ಮಲಪ್ರಭಾ ನದಿಗಳ ನಡುವಿನ ಪ್ರದೇಶದಲ್ಲಿ ದೋಂಡಿಯ ಏನು ಮಾಡ್ತಿರ್ತಾನೆ, ನಿರ್ಭೀತಿಯಿಂದ ಸಂಚಾರ ಮಾಡ್ತಿರ್ತಾನೆ. ಈ ವಿಷಯ ಏನಾಗ್ತದೆ, ಬ್ರಿಟಿಷರಿಗೆ ಗೊತ್ತಾಗ್ತದೆ. ಆಗ ಏನು ಮಾಡ್ತಾರೆ ಬ್ರಿಟಿಷರು, ಎಲ್ಲ ದಿಕ್ಕುಗಳಿಂದ ಆತನನ್ನು ಬ್ರಿಟಿಷ್ ಸೈನ್ಯ ಸುತ್ತುವರಿತದೆ. ರಾಯಚೂರಿನಿಂದ ಹೊರಟಂಥ ದೋಂಡಿಯನ ಸೈನ್ಯವನ್ನು ಬ್ರಿಟಿಷ್ ಸೈನ್ಯ ಮುತ್ತಿಗೆ ಹಾಕ್ತದೆ. ಒಂದು ಕಡೆಯಿಂದ ಮರಾಠರು, ಮತ್ತೊಂದು ಕಡೆಯಿಂದ ಬ್ರಿಟಿಷರು, ಮತ್ತೊಂದು ಕಡೆಯಿಂದ ನಿಜಾಮ, ಹೀಗೆ ಏನಂತಂದರೆ ಸುತ್ತುವರೆದಾಗ ಏನಂದರೆ ಬ್ರಿಟಿಷರು, ನಿಜಾಮ ಮತ್ತು ಮರಾಠರ ಒಂದು ಸೈನ್ಯದ ಮಧ್ಯೆ ದೋಂಡಿಯನ ಸೈನ್ಯ ಸಿಕ್ಕಾಕೊಳ್ತದೆ. ಆಗ ಬ್ರಿಟಿಷರು ಯಾಪಲಪೆರವಿ ಎಂಬ ಸ್ಥಳದಲ್ಲಿ ಕಾರ್ಯಾಚರಣೆ ನಡೆಸಿ ಕೊನಗಲ್ ಎಂಬ ಸ್ಥಳದಲ್ಲಿ ಆತನನ್ನು ಹತ್ಯೆಗೈತಾರೆ. ಈ ರೀತಿ ತಮ್ಮ ನಾಯಕನ ಒಂದು ಹತ್ಯೆಯಿಂದ ಉಳಿದ ಎಲ್ಲ ಸೈನಿಕರು ಚೆದರಿ ಹೋಗ್ತಾರೆ. ಆಗ ಬಂಡುಕೋರರಿಂದ ಅಪಾರ ಪ್ರಮಾಣದ ಮದ್ದುಗುಂಡುಗಳನ್ನು, ಶಸ್ತ್ರಾಸ್ತ್ರಗಳನ್ನು ಬ್ರಿಟಿಷರು ವಶಪಡಿಸ್ಕೊಳ್ತಾರೆ. ಈ ರೀತಿ ದೋಂಡಿಯ ಇತಿಹಾಸದಲ್ಲಿ ಅತ್ಯಂತ ಒಂದು ಪ್ರಮುಖ ಸ್ಥಾನವನ್ನು ಪಡೆದಿದ್ದಾನೆ. ನೆಕ್ಸ್ಟ್ ನೋಡಿ, ವೀರರಾಣಿ ಚೆನ್ನಮ್ಮ.
ಇಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ, ತಮ್ಮ ಆಳ್ವಿಕೆಗೆ ವಿರುದ್ಧವಾದಂಥ ಹೈದರಲಿ ಮತ್ತು ಟಿಪ್ಪುನನ್ನು ಮತ್ತು ಮರಾಠರ ಬಲಿಷ್ಠ ಪ್ರತಿರೋಧವನ್ನು ಅಡಗಿಸಿದ ಮೇಲೆ ಅಧಿಕಾರಕ್ಕಾಗಿ ತಮ್ಮ ಅಧಿಕಾರವನ್ನು ಕ್ರೋಢೀಕರಣ ಮಾಡುವ ಸಲುವಾಗಿ ಹಲವಾರು ಟೆಕ್ನಿಕ್ಗಳನ್ನು, ನೀತಿಗಳನ್ನು ಅನುಸರಿಸ್ತಾರೆ. ಡಾಲ್ಹೌಸಿ ಕಾಲದಲ್ಲಿ 1848ರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ತಂದರೂ ಕೂಡ ಅದಕ್ಕೂ ಪೂರ್ವದಲ್ಲೇ ಇಂಥ ನೀತಿಯನ್ನು ಯಾವುದೇ ಕಾನೂನಿನ ಒಂದು ಬೆಂಬಲ ಇಲ್ಲದೆ ಜಾರಿಗೆ ತರ್ತಾರೆ. ಇಂಥ ನೀತಿಗೆ ಬಲಿಯಾದಂಥ ಮೊಟ್ಟ ಮೊದಲ ಕರ್ನಾಟಕದ ರಾಜ್ಯ ಯಾವುದು ಅಂದರೆ ಅದು ಕಿತ್ತೂರಿನ ಸಂಸ್ಥಾನ. ಈ ನೀತಿಗೆ ವಿರುದ್ಧವಾಗಿ ಸಂಘಟಿಸಲ್ಪಟ್ಟಂಥ ಸಶಸ್ತ್ರ ಬಂಡಾಯಗಳಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೋರಾಟ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಕಿತ್ತೂರು ಇದು 2012ರಲ್ಲಿ ತಾಲೂಕಾಯಿತು. ಮೊದಲು ಒಂದು ಸಣ್ಣ ಹಳ್ಳಿ. ಈ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹುಟ್ಟು ಕಾಕತಿ ಅಂತಕ್ಕಂಥ ಒಂದು ಹಳ್ಳಿ, ಬೆಳಗಾವಿ ಜಿಲ್ಲೆ. ನವೆಂಬರ್ 14, 1778ರಲ್ಲಿ ಇವರ ಹುಟ್ಟು. ಇವರು ಜನಿಸ್ತಾರೆ. ಇವರ ಮರಣ ಫೆಬ್ರವರಿ 21, 1829. ಇವರನ್ನು ಏನಂತಂದರೆ ಮಲ್ಲ ಸರ್ಜ, ಕಿತ್ತೂರು ಬೆಳಗಾವಿ ಮತ್ತು ಧಾರವಾಡ ಹೆದ್ದಾರಿಯ ನಡುವೆ ಬರ್ತಕ್ಕಂಥ ಒಂದು ಊರು. ಇಂಥ ಒಂದು ಕಿತ್ತೂರು ಸಂಸ್ಥಾನದ ಮಲ್ಲ ಸರ್ಜ ಇವರಿಗೆ ರಾಣಿ ಚೆನ್ನಮ್ಮನನ್ನು ವಿವಾಹ ಮಾಡಿ ಕೊಡ್ತಾರೆ. ಇವರು ಏನಂತಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಮೊದಲಿಂದಲೂ ಕೂಡ ಆಡಳಿತದಲ್ಲಿ ಅತಿ ಹೆಚ್ಚು ಒಂದು ಮುತುವರ್ಜಿಯನ್ನು, ಕಾಳಜಿಯನ್ನು ವಹಿಸ್ತಾ ಇರ್ತಾರೆ. ಈ ರಾಣಿ ಚೆನ್ನಮ್ಮಳ ಪತಿ ಮಲ್ಲ ಸರ್ಜನ ಮರಣದ ನಂತರ ಆಕೆಯ ಹಿರಿಯ ಮಗ ಶಿವಲಿಂಗ ರುದ್ರ ಸರ್ಜ ಆಡಳಿತವನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈತ ಶಿವಲಿಂಗ ರುದ್ರ ಸರ್ಜ ಮರಾಠ ಯುದ್ಧದಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡಿದ ಸಲುವಾಗಿ ಬ್ರಿಟಿಷರು ಈ ಒಂದು ಸಂಸ್ಥಾನವನ್ನು ವಂಶ ಪಾರಂಪರ್ಯವಾಗಿ ಆತನಿಗೆ ನೀಡಿದ್ದು, ಪ್ರತಿಯಾಗಿ ವಾರ್ಷಿಕ ಕಾಣಿಕೆಯನ್ನು ಪಡೆದುಕೊಳ್ಳುವಂತೆ ಒಂದು ಥಾಮಸ್ ಮನ್ರೋ ಅವರ ಕಾಲದಲ್ಲಿ ಈ ಒಪ್ಪಂದ ಜಾರಿಗೆ ಬಂದಿರ್ತದೆ. ಆಗ ಆ ಒಂದು ದುರದೃಷ್ಟವಶಾತ್ ಶಿವಲಿಂಗ ರುದ್ರ ಸರ್ಜಾ ಅವರು ಏನಾಗ್ತಾನೆ, ಮರಣವನ್ನು ಅಪ್ತಾನೆ. ಹಾಗಾಗಿ ಆ ಒಂದು ಆಡಳಿತ ಯಾರಿಗೆ ಒಂದು ಜವಾಬ್ದಾರಿ ಬರ್ತದೆ ಅಂತಂದರೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ. ಆಕೆಗೆ ಮಕ್ಕಳು ಇರೋದಿಲ್ಲ. ಹಾಗಾಗಿ ಆಕೆ ಏನು ಮಾಡ್ತಾಳೆ, ಇಲ್ಲಿ ಇನ್ನೊಂದು ವಿಷಯ ಏನಂದರೆ ಮಲ್ಲ ಸರ್ಜಾ ಅವರಿಗೆ ಚಿಕ್ಕ ಹೆಂಡತಿಯಾಗಿದ್ದರು ಯಾರು, ರಾಣಿ ಚೆನ್ನಮ್ಮ. ದೊಡ್ಡ ಹೆಂಡತಿಯ ಮಗ ವೀರಮ್ಮ ಅವರ ಮಗ ಯಾರಂತಂದರೆ ಶಿವಲಿಂಗ ರುದ್ರ ಸರ್ಜಾ. ಆತನ ಮರಣದ ನಂತರ ಚೆನ್ನಮ್ಮ ರಾಣಿ ಶಿವಲಿಂಗಪ್ಪ ಎಂತಕ್ಕಂಥ ದತ್ತು ಮಗನನ್ನು ದತ್ತಕ್ಕೆ ತೆಗೆದುಕೊಂಡು ಆಡಳಿತವನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆಗ ಕಿತ್ತೂರು ಧಾರವಾಡದ ಒಂದು ಕಲೆಕ್ಟರ್ ಒಂದು ಆಡಳಿತದಲ್ಲಿ ಬರ್ತದೆ. ಈ ಒಂದು ಧಾರವಾಡದ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟ್ ಯಾರು ಇರ್ತಾರೆ ಅಂದರೆ ಥ್ಯಾಕ್ರೆ ಅವರು ಇರ್ತಾರೆ. ಆಗ ಆ ಥ್ಯಾಕ್ರೆ ಏನು ಮಾಡ್ತಾರೆ, ಬಾಂಬೆಯ ಒಂದು ಗವರ್ನರ್ಗೆ ದತ್ತಕದ ಬಗ್ಗೆ ವರದಿಯನ್ನು ಸಲ್ಲಿಸಿ ದತ್ತು ಮಕ್ಕಳಿಗೆ ಹಕ್ಕು ನಿರಾಕರಣೆ ಮಾಡಿ ಕಿತ್ತೂರಿನ ಆಡಳಿತವನ್ನು ವಶಪಡಿಸಿಕೊಳ್ಬೇಕು ಅಂಥೇಳಿ ಪ್ರಯತ್ನವನ್ನು ಮಾಡ್ತಾರೆ. ಈಗ ರಾಣಿ ಚೆನ್ನಮ್ಮ ಏನು ಮಾಡ್ತಾಳೆ, 1823ರಲ್ಲಿ ರಾಣಿ ಚೆನ್ನಮ್ಮ ಬಾಂಬೆ ಪ್ರಾಂತ್ಯದ Lieutenant Governor Mountstuart Elphinstone ಅಂತಕ್ಕಂಥವರಿಗೆ ತಮ್ಮ ಒಂದು ಪ್ರಕರಣವನ್ನು ವಾದ ಮಾಡಲಿಕ್ಕೆ ಪತ್ರವನ್ನು ಕಳಿಸ್ತಾಳೆ. ಆದರೆ ಈ ವಿನಂತಿ ತಿರಸ್ಕೃತವಾಗ್ತದೆ. ಹಾಗಾಗಿ ಅನಿವಾರ್ಯವಾಗಿ ಏನಂತಂದರೆ ಆಕೆ ಯುದ್ಧಕ್ಕೆ ಏನು ಮಾಡ್ತಾಳೆ, ತಯಾರಾಗಲೇಬೇಕಾಗ್ತದೆ. ಈ ರೀತಿ ಕಿತ್ತೂರು ಸೈನ್ಯ ಬ್ರಿಟಿಷ್ ಸೈನ್ಯದ ಮೇಲೆ ದಾಳಿ ಮಾಡ್ತದೆ. ಆ ದಾಳಿಯಲ್ಲಿ ಥ್ಯಾಕ್ರೆ ಗುಂಡೇಟಿಗೆ ಬಲಿಯಾಗ್ತಾನೆ. ಅನೇಕ ಬ್ರಿಟಿಷ್ ಸೈನಿಕರನ್ನು ಸೆರೆಮನೆಗೆ ದೂಡಲಾಗ್ತದೆ. ಕಿತ್ತೂರನ್ನು ವಶಪಡಿಸಿಕೊಳ್ಳಲೇಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಬ್ರಿಟಿಷರು ಸನ್ನದ್ಧರಾಗ್ತಾರೆ. ಕರ್ನಲ್ ಡೀಕ್ ಅವರ ನೇತೃತ್ವದಲ್ಲಿ ಬ್ರಿಟಿಷ್ ಸೈನ್ಯ ಕಿತ್ತೂರಿಗೆ ಮುತ್ತಿಗೆ ಹಾಕ್ತದೆ. ವೀರಾವೇಶದಿಂದ ಹೋರಾಡಿ ರಾಣಿ ಸೆರೆ ಸಿಗ್ತಾಳೆ. ಕಿತ್ತೂರು ಬ್ರಿಟಿಷರ ವಶವಾಗ್ತದೆ. ಆಗ ರಾಣಿ ಚೆನ್ನಮ್ಮ ಮೊದಲಾದವರನ್ನು ಬೈಲಹೊಂಗಲ ಜೈಲಿನಲ್ಲಿ ಇಡಲಾಗ್ತದೆ. ರಾಣಿ ಚೆನ್ನಮ್ಮ ಏನಂದರೆ ಮರಣವನ್ನು ಹೊಂದ್ತಾಳೆ. ಈ ರೀತಿ ಈ ರಾಣಿ ಚೆನ್ನಮ್ಮ ಭಾರತದ ಇತಿಹಾಸದಲ್ಲಿ ಆದರ್ಶಪ್ರಾಯಳಾಗಿದ್ದಾಳೆ. ಇಂದಿಗೂ ಸಹ ಅನೇಕ ಮಹಿಳೆಯರಿಗೆ ಭಾರತದ ಇತಿಹಾಸದಲ್ಲಿ ಭಾರತದ ಜನತೆಗೆ ಆದರ್ಶಪ್ರಾಯಳಾಗಿದ್ದಾಳೆ. ಪ್ರತಿಯೊಬ್ಬರೂ ಕೂಡ ರಾಣಿ ಚೆನ್ನಮ್ಮಳ ಒಂದು ಅನ್ನು ಸ್ಮರಿಸುವಂತಹದ್ದು ಪ್ರಮುಖವಾಗಿದೆ. ನೆಕ್ಸ್ಟ್ ನೋಡೋಣ ಸಂಗೊಳ್ಳಿ ರಾಯಣ್ಣ. ಈ ಸಂಗೊಳ್ಳಿ ರಾಯಣ್ಣ ಏನಂದರೆ ಕಿತ್ತೂರಿನ ಚೆನ್ನಮ್ಮಳೊಂದಿಗೆ ಸಂಗೊಳ್ಳಿ ರಾಯಣ್ಣನ ಹೆಸರು ಅಜರಾಮರವಾಗಿರ್ತಕ್ಕಂಥದ್ದು. ರಾಯಣ್ಣ ಒಬ್ಬ ವೀರ ಯೋಧ ಆಗಿರ್ತಾನೆ. ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋದು ತನ್ನ ಆದ್ಯ ಕರ್ತವ್ಯ ಅಂತ ಭಾವಿಸಿರ್ತಾನೆ. ಈತನ ಮನೆತನದವರು ಕೂಡ ಪರಂಪರೆಯಿಂದಲೂ ಸೈನಿಕರಾಗಿ ಸೇವೆಯನ್ನು ಸಲ್ಲಿಸಿರುವಂಥದ್ದು. ರಾಯಣ್ಣ ಕಿತ್ತೂರಿನ ಯುದ್ಧದಲ್ಲಿ ತಾಯಿ ಒಂದು ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ಸೆರೆಯಾಳಾಗಿ ಬಂಧಿಸಲ್ಪಡ್ತಾನೆ. ಅದಾದ ಬಳಿಕ ಬಿಡುಗಡೆ ಹೊಂದ್ತಾನೆ. ಈತನ ಬಗ್ಗೆ ಅನೇಕ ಮೌಖಿಕ ಮತ್ತು ಲಿಖಿತ ಆಕರಗಳು ಲಭ್ಯ ಇವೆ. ಆತ ಸೈನಿಕರನ್ನು ಸಂಘಟನೆ ಮಾಡ್ತಾ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನವನ್ನು ಮೂಡಿಸಿ ಪ್ರತಿಯೊಬ್ಬರಲ್ಲೂ ಕೂಡ ಏನಂತಂದರೆ ಸ್ವಾತಂತ್ರ್ಯದ ಒಂದು ಕಿಚ್ಚನ್ನು ಹಚ್ಚುವಂಥ ಕೆಲಸ ಮಾಡ್ತಾನೆ. ಭೌಗೋಳಿಕವಾಗಿ ಆಯಕಟ್ಟು ಇರ್ತಕ್ಕಂಥ ಸ್ಥಳಗಳಲ್ಲಿ ಗುಪ್ತ ಸಭೆಗಳನ್ನು ನಡೆಸೋ ಮೂಲಕ ಮುಂದಿನ ಯೋಜನೆಗಳನ್ನು, ಪ್ಲ್ಯಾನ್ಗಳನ್ನು ಹಾಕ್ಕೊಂಡು ಆ ಒಂದು ಜನರನ್ನು, ಸೈನಿಕರನ್ನು ಸಂಘಟಿಸುವಂಥ ಪ್ರಯತ್ನ ಮಾಡ್ತಾ ಹೋಗ್ತಾನೆ. ಆತನ ಉದ್ದೇಶ ಏನಿತ್ತು ಅಂತಂದರೆ ಬ್ರಿಟಿಷ್ ಆಡಳಿತ ಯಂತ್ರದ ಪ್ರಮುಖ ಅಂಗವಾಗಿರ್ತಕ್ಕಂಥ ಪ್ರಮುಖ ಅನೇಕ ತಾಲೂಕು ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡುವಂತಹದ್ದು. ಈತನ ನಂದಗಡ ಮತ್ತು ಖಾನಾಪುರದ ತರುವಾಯ ಸಂಪಗಾವಿ ಈತನ ಪ್ರಮುಖ ಕಾರ್ಯಾಚರಣೆಯ ಸ್ಥಳಗಳಾಗಿರ್ತವೆ. ಆತನ ಸೈನ್ಯ 500ರಷ್ಟಿರುತ್ತೆ. ಬ್ರಿಟಿಷರ ಸೈನ್ಯಕ್ಕೆ ಸಹಾಯವನ್ನು ನೀಡುತ್ತಿದ್ದಂಥ ಹಳ್ಳಿಗರು ಈತನ ಒಂದು ಆಕ್ರೋಶಕ್ಕೆ ತುತ್ತಾಗ್ತಾರೆ. ಅತ್ಯಂತ ಏನಂತಂದರೆ ನಿಷ್ಠಾವಂತನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನಿಗೆ ಬ್ರಿಟಿಷರಿಗೆ ಒಂದು ಅವರ ಎಂಜಲಿಗೆ ಕೈ ಚಾಚುವಂಥ ಒಂದು ಹಳ್ಳಿಗರನ್ನು ನೋಡಿದರೆ ಅವನಿಗೆ ತುಂಬ ಏನಂತಂದರೆ ಕೋಪ ಬರ್ತಾ ಇರ್ತದೆ. ಈ ರೀತಿ ಏನಂತಂದರೆ ರಾಣಿ ಈ ಇಷ್ಟರ ಮಧ್ಯೆ ಏನಾಗ್ಬಿಡ್ತದೆ ಅಂತಂದರೆ ರಾಣಿ ಚೆನ್ನಮ್ಮಳನ್ನು ಸೈನಿಕ ಬೈಲುಹೊಂಗಲ ಜೈಲಿನಿಂದ ಕುಸುಗಲ್ನ ಜೈಲಿಗೆ ಸ್ಥಳಾಂತರ ಮಾಡ್ತಾರೆ. ಯಾಕೆ ಈ ಘಟನೆ ನಡೀತದೆ ಅಂತಂದರೆ ಅವರು ಬ್ರಿಟಿಷರು ಏನಂತ ತಿಳ್ಕೊತಾರೆ ಅಂತಂದರೆ ಇಷ್ಟೆಲ್ಲ ರಾಯಣ್ಣ ಮಾಡಲಿಕ್ಕೆ ಯಾರು ಕಾರಣ ಅಂದರೆ ರಾಣಿ ಚೆನ್ನಮ್ಮನೇ ಕಾರಣ ಅಂತಕ್ಕಂಥ ಒಂದು ಸಂಶಯದಿಂದ ಆಕೆಯನ್ನು ಚೆನ್ನಮ್ಮಳನ್ನು ಬೈಲುಹೊಂಗಲದಿಂದ ಕುಸುಗಲ್ನ ಒಂದು ಜೈಲಿಗೆ ಸ್ಥಳಾಂತರ ಮಾಡ್ತಾರೆ. ಈ ರೀತಿ ರಾಯಣ್ಣನನ್ನು ಸೆರೆ ಹಿಡಲಿಕ್ಕೆ ಬ್ರಿಟಿಷರು ಸಂಚು ಮಾಡ್ತಾರೆ. ಅಮಲ್ದಾರನಾಗಿರ್ತಕ್ಕಂಥ ಕೃಷ್ಣರಾಯ ಎಂಬುವನು ಈ ಸಂಚಿಗೆ ಕೈ ಜೋಡಿಸ್ತಾನೆ. ಸಂಚಿಗೆ ಬಲಿಯಾದಂಥ ರಾಯಣ್ಣನನ್ನು ಇಂಗ್ಲೀಷ್ ಸೈನ್ಯ ಬಂಧಿಸಿ ಧಾರವಾಡಕ್ಕೆ ತರ್ತದೆ. ಆತನ ಬಂಧನದ ನಂತರ ಅನೇಕ ಆತನ ಸೈನಿಕರು ಕೂಡ ಶರಣಾಗತ ಆಗ್ತಾರೆ. ಮುಖ್ಯ ಅಪರಾಧಿ ಅಂಥೇಳಿ ಘೋಷಣೆ ಮಾಡಿ ಆತನನ್ನು 1831ರ ಜನವರಿ 26ರಂದು ನಂದಗಡದಲ್ಲಿ ಆತನನ್ನು ಗಲ್ಲಿಗೇರಿಸಲಾಗ್ತದೆ. ಆತನ ಅನೇಕ ಅನುಯಾಯಿಗಳನ್ನು ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಲಾಗ್ತದೆ. ನಾವು ಒಂದು ಚಲನಚಿತ್ರ ನೋಡಿರ್ಬೋದು ಸಂಗೊಳ್ಳಿ ರಾಯಣ್ಣನ ಬಗ್ಗೆ. ನೋಡಿದಾಗ ನಿಜವಾಗಿಯೂ ಕೂಡ ಬಹಳ ನೋವಾಗ್ತದೆ. ಬಹಿರಂಗವಾಗಿ ಆತನನ್ನು ಗಲ್ಲಿಗೇರಿಸುವಂಥ ಪ್ರಕ್ರಿಯೆಯಲ್ಲಿ ಆತನ ಒಂದು ತಾಯಿಯನ್ನು ಕೂಡ ಎದುರುಗಡೆ ನಿಲ್ಲಿಸಿರ್ತಾರೆ. ಎಷ್ಟು ಒಂದು ಆ ಒಂದು ದೃಶ್ಯವನ್ನು ನೋಡಿದಾಗ ಮನಸ್ಸು ಕಲಕಿ ಹೋಗ್ತದೆ ಅಂತಂದರೆ ಜೀವ ಹೋಗಿ ಬಂದಂಗೆ ಆಗ್ತದೆ. ಭಾಳ ಅದ್ಭುತವಾದಂಥ ಒಂದು ಸ್ಟೋರಿ ಅದು. ಈ ರೀತಿ ಸಂಗೊಳ್ಳಿ ರಾಯಣ್ಣ ಜೀವನ ಮತ್ತು ದೇಶ ಪ್ರೇಮವನ್ನು ಆ ಪ್ರದೇಶದ ಲಾವಣಿಗಳು ಇಂದಿಗೂ ಸಹ ಏನಂದರೆ ಜೀವಂತ ಆಗಿಸಿವೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಅಮರ ಸುಳ್ಯ ಬಂಡಾಯ. ಇದೊಂದು ಮೂಲತಃ ರೈತ ಬಂಡಾಯ ಆಗಿದೆ. ಇದರ ಹಿನ್ನೆಲೆಯನ್ನು 1835ರಿಂದ 37ರ ಅವಧಿಯಲ್ಲಿ ಕರಾವಳಿ ಮತ್ತು ಕೊಡಗು ಪ್ರಾಂತ್ಯದಲ್ಲಿ ಕಂಡು ಬಂದಿದ್ದಂಥ ಹೋರಾಟದಲ್ಲಿ ಗುರುತಿಸ್ಬೋದು. ಕೊಡಗಿನಲ್ಲಿ ಆಳ್ವಿಕೆ ನಡೆಸುತ್ತಿದ್ದಂಥ ಹಾಲೇರಿ ರಾಜವಂಶದ ಚಿಕ್ಕವೀರ ರಾಜೇಂದ್ರನನ್ನು ಬ್ರಿಟಿಷರು 1834ರಲ್ಲಿ ಅಧಿಕಾರದಿಂದ ಕೆಳಗಿಳಿಸಿ ಆತನನ್ನು ಬೆಂಗಳೂರಿನ ಮೂಲಕ ವೆಲ್ಲೂರಿಗೆ, ತರುವಾಯ ಕಾಶಿಗೆ ಸಾಗಿಸ್ಬಿಡ್ತಾರೆ. ಅವನ ಒಂದು ಪದಚ್ಯುತಿಯಿಂದ ಕೊಡಗಿನಲ್ಲಿ ಏನಾಗ್ತದೆ, ಅರಾಜಕೀಯ ಅಸಮಾಧಾನ ಸೃಷ್ಟಿಯಾಗ್ತದೆ. ಇದರ ವಿರುದ್ಧ ಸ್ವಾಮಿ ಅಪರಾಂಪರ, ಕಲ್ಯಾಣ ಸ್ವಾಮಿ, ಪುಟ್ಟಬಸಪ್ಪ ಇವರೆಲ್ಲ ಸೇರಿ ಸಶಸ್ತ್ರ ಬಂಡಾಯವನ್ನು ಸಂಘಟನೆ ಮಾಡ್ತಾರೆ. ಇವರು ಮೂವರು ತಾವು ಕೊಡಗಿನ ಪದಚ್ಯುತಿ ಹೊಂದಿದಂಥ ರಾಜನ ವಂಶದವರು ಅಂತ ಹೇಳ್ಕೊಳ್ತಾರೆ. ಸ್ವಾಮಿ ಅಪರಾಂಪರ ಬಂಡಾಯದ ಮುಖಂಡತ್ವವನ್ನು ವಹಿಸ್ತಾನೆ. 1835ರಲ್ಲಿ ಆತನನ್ನು ಬ್ರಿಟಿಷರು ಸೆರೆ ಹಿಡಿದು ಬೆಂಗಳೂರಿಗೆ ರವಾನಿಸ್ತಾರೆ.
1837ರಲ್ಲಿ ಕಲ್ಯಾಣ ಸ್ವಾಮಿ ಬಂಧಿಸಲ್ಪಡ್ತಾನೆ. ಈತನನ್ನು ತಗೊಂಡೋಗಿ ಮೈಸೂರಿನ ಒಂದು ಸೆರೆಮನೆಯಲ್ಲಿ ಇಡ್ತಾರೆ. ನೆಕ್ಸ್ಟ್ ಉಳಿದಂಥವ್ರು ಯಾರು? ಪುಟ್ಟಬಸಪ್ಪನವರು. ಈ ಪುಟ್ಟಬಸಪ್ಪನವರ ಬಗ್ಗೆ ನೋಡೋದಾದರೆ, ಕಲ್ಯಾಣ ಸ್ವಾಮಿಯ ನಿಧನದ ನಂತರ ಇವರು ಒಂದು ಬಂಡಾಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಕೆನರಾ ಪ್ರಾಂತ್ಯದ ಸುಳ್ಯ, ಬೆಳ್ಳಾರೆ, ಪುತ್ತೂರು ಮೊದಲಾದ ಸ್ಥಳಗಳು ಅಮರ ಸುಳ್ಯದ ಬಂಡಾಯದ ಕೇಂದ್ರ ಸ್ಥಾನಗಳಾಗಿರ್ತವೆ. ಘಟ್ಟ ಪ್ರದೇಶದಲ್ಲಿ ಈ ಒಂದು ಬಂಡಾಯ ಪ್ರಾರಂಭ ಆಗ್ತದೆ. ಪುಟ್ಟಬಸಪ್ಪ ಬಂಡುಕೋರರನ್ನು ಸಂಘಟನೆ ಮಾಡಿ ಜನರನ್ನು ಸಂತೈಸುವಂಥ ಪ್ರಯತ್ನ ಮಾಡ್ತಾನೆ. ಬಂಡುಕೋರರ ಸರ್ಕಾರ ಸ್ಥಾಪನೆಯಾಯಿತು ಅಂದರೆ ತಂಬಾಕು ಮತ್ತು ಉಪ್ಪಿನ ಮೇಲಿನ ಸುಂಕವನ್ನು ರದ್ದು ಮಾಡ್ತೇವೆ ಅಂಥೇಳಿ ಘೋಷಣೆ ಮಾಡ್ತಾರೆ. ಶ್ರೀಮಂತ ರೈತರು, ಪಾರುಪತ್ಯಗಾರರು, ಭೂ ಹಿಡುವಳಿದಾರರು, ಇವರೆಲ್ಲರಿಗೂ ಆಶ್ವಾಸನೆಗಳನ್ನು ನೀಡಲಾಗ್ತದೆ. ಬೆಳ್ಳಾರಿಯಲ್ಲಿರ್ತಕ್ಕಂಥ ಸರ್ಕಾರಿ ಕಚೇರಿಯನ್ನು ವಶಪಡಿಸಿಕೊಂಡು ಸರ್ಕಾರಿ ಅಧಿಕಾರಿಗಳನ್ನು ಬಂಧಿಸಿದ್ದು ಕೂಡ ಈ ಒಂದು ಬಂಡಾಯದ ಪ್ರಥಮ ಹೆಜ್ಜೆ ಆಗಿರ್ತದೆ. ಅಷ್ಟೇ ಅಲ್ಲ, ಮತ್ತು ಅನೇಕ ಜನರಿಗೆ ಕಿರುಕುಳ ಕೊಡ್ತಕ್ಕಂಥ ಅಮಲ್ದಾರ ಓರ್ವನ ಒಂದು ಹತ್ಯೆಯನ್ನು ಪುಟ್ಟಬಸಪ್ಪನವರು ಮಾಡ್ತಾರೆ. ಇದರಿಂದಾಗಿ ಈ ಬಂಡಾಯ ವ್ಯಾಪಕ ಪ್ರಚಾರ ಮತ್ತು ಬೆಂಬಲವನ್ನು ಪಡೆದುಕೊಳ್ತದೆ. ಆಗ ಏನಂದರೆ ಬ್ರಿಟಿಷ್ ಸೈನ್ಯಕ್ಕೆ ಏನಾಗ್ತದೆ, ಆಟೋಮೆಟಿಕ್ಕಾಗಿ ಹೊಟ್ಟೆ ಕಿಚ್ಚು ಡವ ಡವ ಶುರುವಾಗ್ತದೆ. ಆಗ ಏನಾಗ್ತದೆ ನೋಡಿ, ಹೋರಾಟಗಾರರು ಪುತ್ತೂರಿನಲ್ಲಿ ಬ್ರಿಟಿಷ್ ಸೈನ್ಯವನ್ನು ಎದುರಿಸ್ತಾರೆ. ಇವರ ಉದ್ದೇಶ ಮಂಗಳೂರನ್ನು ವಶಪಡಿಸ್ಕೊಳ್ಬೇಕು ಅಂತ. ಆದರೆ ಬ್ರಿಟಿಷರು ಮಂಗಳೂರನ್ನು ರಕ್ಷಣೆ ಮಾಡುವ ಪ್ರಯತ್ನದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಪುತ್ತೂರಿನಿಂದ ಮಂಗಳೂರಿನ ಕಡೆಗೆ ತೆರಳಿದಂಥ ಇವರು ಪಾಣೆ ಮಂಗಳೂರು ಮತ್ತು ಬಂಟ್ವಾಳದಲ್ಲಿನ ಕಾರ್ಯಾಚರಣೆಗಳನ್ನು ನಡೆಸ್ತಾರೆ. ಬಂಟ್ವಾಳದ ಜೈಲು ಮತ್ತು ಖಜಾನೆಗಳನ್ನು ಲೂಟಿ ಮಾಡ್ತಾರೆ. ಇದನ್ನು ಹತ್ತಿಕ್ಕಲಿಕ್ಕೆ ಬ್ರಿಟಿಷರು ಕಣ್ಣಾನೂರು, ತಲ್ಲಿಚೇರೆ, ಬಾಂಬೆ ಇಂದ ಸೈನ್ಯವನ್ನು ಕರೆಸ್ಕೊಳ್ತಾರೆ. ಇದನ್ನು ಅರಿತಂಥ ಪುಟ್ಟಬಸಪ್ಪ ಮತ್ತು ಆತನ ಸಂಗಡಿಗರು ಸುಳ್ಯಕ್ಕೆ ಪಲಾಯನವನ್ನು ಮಾಡ್ತಾರೆ. ಆದರೆ ಬ್ರಿಟಿಷ್ ಸೈನ್ಯ ಸ್ಥಳೀಯರ ಒಂದು ಸಹಕಾರದಿಂದ ಅವರೆಲ್ಲರನ್ನ ಸೆರೆ ಹಿಡಿತಾರೆ. ಸೆರೆ ಸಿಕ್ಕಿದಂಥ ಪುಟ್ಟಬಸಪ್ಪ, ಲಕ್ಷ್ಮಪ್ಪ, ಬಂಗರಸ, ಕೆದಂಬಾಡಿ ರಾಮಯ್ಯಗೌಡರು, ಗುಡ್ಡೆಮನೆ ಅಪ್ಪಯ್ಯ ಇವರೆಲ್ಲರನ್ನ ಗಲ್ಲಿಗೇರಿಸಲಾಗ್ತದೆ. ದಂಗೆ ವಿಫಲವಾಗಿರ್ಬೋದು, ಸಮಕಾಲೀನವಾಗಿ ಪ್ರಾಮುಖ್ಯತೆಯನ್ನು ಹೊಂದಿತ್ತು ಮತ್ತು ಅದು ಬ್ರಿಟಿಷ್ ವಿರೋಧಿಯಾಗಿತ್ತು ಅಂತಕ್ಕಂಥ ಒಂದು ಹೇಳಿಕೆಯಲ್ಲಿ ಎರಡು ಮಾತಿಲ್ಲ ಅಂತ ನಾವು ಹೇಳ್ಬೋದು. ರಾಜ ವೆಂಕಟಪ್ಪ ನಾಯಕ ಸುರಪುರದವರು. ಸುರಪುರ ಈಗಿನ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಮೊಘಲ್ ಚಕ್ರವರ್ತಿ ಕಾಲದಿಂದಲೂ ಇದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದು, ನಿಜಾಮ ಮತ್ತು ಮರಾಠರ ಒಂದು ಪೇಶವೆಗಳ ಕಾಲದಲ್ಲಿ ಸಾಮಂತ ರಾಜ್ಯವಾಗಿ ಪರಿಣಮಿಸಿದಂಥ ಸುರಪುರ ಕ್ರಮೇಣವಾಗಿ ಕಾಲಾನಂತರದಲ್ಲಿ ರಾಜಕೀಯ ಸ್ವಾಮ್ಯತೆಯನ್ನು ಇದು ಪಡೆದುಕೊಂಡಿದೆ. ಈ ಒಂದು ಸುರಪುರದ ದಂಗೆಯಲ್ಲಿ ವೆಂಕಟಪ್ಪ ನಾಯಕ ಅವರ ಒಂದು ಹೋರಾಟದ ಕಿಚ್ಚು ಎಲ್ಲರೂ ಸ್ಮರಿಸುವಂಥದ್ದು.
ಈ ವೆಂಕಟಪ್ಪ ನಾಯಕ ಅವರ ಬಗ್ಗೆ ನೋಡೋದಾದರೆ, ಇವರ ತಂದೆ ಕೃಷ್ಣಪ್ಪ ನಾಯಕ, ತಾಯಿ ಈಶ್ವರಮ್ಮ. ಬಾಲ್ಯದಲ್ಲೇ ಒಂದು ತಂದೆಯನ್ನು ಇವರು ಕಳ್ಕೊತಾರೆ. ತಾಯಿಯ ಆಶ್ರಯದಲ್ಲೇ ಬೆಳೀತಾರೆ. ಇವರು ಅಪ್ರಾಪ್ತರಾಗಿದ್ದರಿಂದ ತಾಯಿಯೇ ಅಧಿಕಾರವನ್ನು ನಡೆಸ್ಕೊಂಡು ಹೋಗ್ತಾಳೆ. ಈ ರೀತಿ ಏನಂತಂದರೆ, ಇವರು ಪಟ್ಟಕ್ಕೆ ಬಂದಾಗ ಕೃಷ್ಣಪ್ಪ ನಾಯಕನ ಸಹೋದರ ಆಗಿರ್ತಕ್ಕಂಥ ಪೆದ್ದ ನಾಯಕ ಅವರು ತಗಾದೆಯನ್ನು ಮಾಡ್ತಾರೆ. ಹಾಗಾಗಿ ಸುರಪುರದ ಆಂತರಿಕ ಒಂದು ರಾಜಕೀಯ ಚಟುವಟಿಕೆಗಳು ಕ್ಷೋಭೆಗೆ ಒಳಗಾಗ್ತವೆ. ಬ್ರಿಟಿಷರು ಇದರ ಸಂಬಂಧ ಆಸಕ್ತಿಯನ್ನು ವಹಿಸಿಕೊಂಡು 1842ರಲ್ಲಿ ಮೆಡೋಸ್ ಟೇಲರ್ ಎಂಬುವಂಥ ವ್ಯಕ್ತಿಯನ್ನು ಪಾಲಿಟಿಕಲ್ ಏಜೆಂಟ್ನನ್ನಾಗಿ ನೇಮಕ ಮಾಡ್ತಾರೆ. ಈ ಒಂದು ಮೆಡೋಸ್ ಟೇಲರ್ ನೇತೃತ್ವದಲ್ಲಿ ಬ್ರಿಟಿಷರು ಒಂದು ಸುರಪುರ ಸಂಸ್ಥಾನದ ಮೇಲೆ ತಮ್ಮ ಪರೋಕ್ಷ ಹತೋಟಿಯನ್ನು ಸ್ಥಾಪಿಸ್ತಾರೆ. ಟೇಲರ್ ಒಬ್ಬ ಸುಧಾರಣಾವಾದಿಯಾಗಿರ್ತಾನೆ. ಸುರಪುರ ಸಂಸ್ಥಾನವನ್ನು ಅಭಿವೃದ್ಧಿಪಡಿಸ್ತಾನೆ. ಪೆದ್ದ ನಾಯಕನನ್ನು ಸಂಸ್ಥಾನದ ದಿವಾನನನ್ನಾಗಿ ನೇಮಕ ಮಾಡ್ತಾನೆ. ಸಂಸ್ಥಾನದಾದ್ಯಂತ ಭೂ ಸಮೀಕ್ಷೆಯನ್ನು ಮಾಡಿಸ್ತಾನೆ. ಸಂಸ್ಥಾನದ ಆದಾಯವನ್ನು ಹೆಚ್ಚಿಸಲಿಕ್ಕೆ ಈತ ಅನೇಕ ಒಂದು ಅನುಸರಿಸಿದಂಥ ನೀತಿಗಳೇ ಕಾರಣಗಳಾಗ್ತವೆ. ಈ ರೀತಿ ವೆಂಕಟಪ್ಪ ನಾಯಕ ಅವರಿಗೆ ಮುರ್ರೆ ಅಂತಕ್ಕಂಥ ವ್ಯಕ್ತಿಯನ್ನು ಶಿಕ್ಷಣ ಕೊಡಿಸ್ಲಿಕ್ಕೆ ನೇಮಿಸ್ತಾರೆ. ಇಂಗ್ಲೀಷ್ ಶಿಕ್ಷಣವನ್ನು ಕಲಿಸ್ತಾರೆ. ಈ ರೀತಿ 1853ರಲ್ಲಿ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬರ್ತಾರೆ. ಇನ್ನು ನೆಕ್ಸ್ಟ್ ಸುರಪುರ ದಂಗೆ ಬಗ್ಗೆ ನೋಡೋದಾದರೆ, ಬ್ರಿಟಿಷ್ ಸರ್ಕಾರ ಸುರಪುರದ ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತದೆ. 1857ರಲ್ಲಿ ಪ್ರಾರಂಭದ ಹೋರಾಟದಲ್ಲಿ ನಾನಾ ಸಾಹೇಬನ ಪ್ರತಿನಿಧಿಗಳು ಸುರಪುರದಲ್ಲಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿ, ವದಂತಿ ಕಂಡುಬರ್ತದೆ. ಇದರಿಂದಾಗಿ ಬ್ರಿಟಿಷರು ರಾಜನನ್ನು ಸಂಶಯ ದೃಷ್ಟಿಯಿಂದ ನೋಡಲಿಕ್ಕೆ ಶುರು ಮಾಡ್ತಾರೆ. ಇಂಥ ಒಂದು ಅವಧಿಯಲ್ಲಿ ಇವರ ಆಡಳಿತದ ಬಗ್ಗೆ ವರದಿ ನೀಡಲಿಕ್ಕೆ ಬ್ರಿಟಿಷ್ ಸರ್ಕಾರ ಕ್ಯಾಂಪ್ ಬೆಲ್ ಅಂತಕ್ಕಂಥ ಒಬ್ಬ ಅಧಿಕಾರಿಯನ್ನು ನೇಮಿಸ್ತಾರೆ. ಆದರೆ ಈ ಕ್ಯಾಂಪ್ ಬೆಲ್ ಅಂತಕ್ಕಂಥ ಅಧಿಕಾರಿ ಏನು ಮಾಡ್ತಾನೆ, ರಾಜನು ಆಡಳಿತದಲ್ಲಿ ದುರ್ವ್ಯವಹಾರಗಳಲ್ಲಿ ನಿರತನಾಗಿದ್ದಾನೆ ಅಂತಕ್ಕಂಥ ವರದಿಯನ್ನು ಹೈದರಾಬಾದಿನ ರೆಸಿಡೆಂಟ್ಗೆ ಸಲ್ಲಿಸ್ಬಿಡ್ತಾನೆ. ಆಗ 1858ರಲ್ಲಿ ಬ್ರಿಟಿಷ್ ಸೈನ್ಯ ಸುರಪುರವನ್ನು ಆಕ್ರಮಣ ಮಾಡಲಿಕ್ಕೆ ಶುರು ಮಾಡ್ತದೆ. ಈ ರೀತಿ ಯುದ್ಧ ಆರಂಭ ಆಗ್ತದೆ. ಬ್ರಿಟಿಷರು ಸುರಪುರ ಕೋಟೆಯನ್ನು ವಶಪಡಿಸ್ಕೊಳ್ತಾರೆ. ವೆಂಕಟಪ್ಪ ನಾಯಕನ ಅಂತ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ರೀತಿಯ ಒಂದು ಗೊಂದಲಗಳು ಕಂಡುಬರ್ತವೆ. ಮತ್ತೆ ನೋಡೋಣ ಕೊಪ್ಪಳದ ವೀರಪ್ಪ. ಕೊಪ್ಪಳದಲ್ಲಿ ಬ್ರಿಟಿಷ್ ವಿರೋಧಿ ಚಳುವಳಿ, ಸಶಸ್ತ್ರ ಬಂಡಾಯ ಮತ್ತು ದಂಗೆಗಳಲ್ಲಿ ಕೊಪ್ಪಳದ ದಂಗೆ ಕೂಡ ಪ್ರಮುಖವಾಗಿದೆ. ಈ ಕೊಪ್ಪಳದ ಸನಿಹ ಇರತಕ್ಕಂಥ ಭೌಗೋಳಿಕ ಪ್ರದೇಶಗಳು ಹೈದರಾಬಾದಿನ ನಿಜಾಮನ ಆಡಳಿತಕ್ಕೆ ಒಳಪಟ್ಟಿರ್ತವೆ. ಆದರೆ ಆ ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟಿದ್ದಂಥ ಈ ಸೈನ್ಯ, ಈ ಒಂದು ಪ್ರದೇಶ ದೌರ್ಜನ್ಯದಿಂದ ತುಂಬಿ ತುಳುಕ್ತಾ ಇರ್ತದೆ. ಈ ರೀತಿ ಈ ದೌರ್ಜನ್ಯಕ್ಕೆ ಒಳಗಾದಂಥ ಅನೇಕ ಜನರು, ಜಮೀನ್ದಾರರು ಏನಂದರೆ ಬಂಡಾಯವನ್ನು ಹೇಳ್ತಾರೆ. ಹೀಗೆ ತಿರುಗಿ ಬಿದ್ದವರಲ್ಲಿ ವೀರಪ್ಪ ಕೂಡ ಪ್ರಮುಖನಾದಂಥವನು. ವೀರಪ್ಪ ಒಬ್ಬ ಜಮೀನ್ದಾರನಾಗಿದ್ದು ಕೊಪ್ಪಳ ಮತ್ತು ಸನಿಹದ ಕೋಟೆಗಳನ್ನು ತನ್ನ ಒಂದು ಸುಪರ್ದಿಗೆ ವಹಿಸ್ಕೊಳ್ತಾನೆ. ವೀರಪ್ಪನ ಈ ಉದ್ದೇಶವನ್ನು ತಿಳ್ಕೊಂಡು ಅವನ ಜೊತೆಗೆ ಅನೇಕ ರೈತರು, ಜಮೀನ್ದಾರರು ಕೈ ಜೋಡಿಸ್ತಾರೆ. ನಿಜಾಮರೊಂದಿಗೆ ಸಂಪರ್ಕವನ್ನು ಸಾಧಿಸಿದಂಥ ಬ್ರಿಟಿಷರು ವೀರಪ್ಪನ ನೇತೃತ್ವದಲ್ಲಿ ಬಂಡಾಯವನ್ನು ಸದೆ ಬಡಿಯೋಣ ಅಂತ ತಿಳ್ಕೊಂಡು ಸೈನ್ಯವನ್ನು ನಿಯೋಜನೆ ಮಾಡ್ತಾರೆ. ಆಗ ಕಡಿಮೆ ಬೆಂಬಲ, ಕಡಿಮೆ ಸೈನ್ಯವನ್ನು ಹೊಂದಿದಂಥ ವೀರಪ್ಪ ಸತತವಾಗಿ ಹೋರಾಟವನ್ನು ನಡೆಸಿ ಮರಣವನ್ನು ಅಪ್ತಾನೆ. ಈಗ ಆತನ ಒಂದು ಮರಣದಿಂದಾಗಿ ಬ್ರಿಟಿಷರು ಕೊಪ್ಪಳದ ಕೋಟೆಯನ್ನು ವಶಪಡಿಸ್ಕೊಳ್ತಾರೆ. ಈ ದಂಗೆಯ ಪ್ರಭಾವ ಅಲ್ಪಾವಧಿ ಆಗಿದ್ದರೂ ಸಹ ಅದಕ್ಕೆ ನಾಯಕತ್ವವನ್ನು ನೀಡಿದಂಥ ವೀರಪ್ಪ ಒಬ್ಬ ಸಮರ್ಥ ಸಶಸ್ತ್ರ ಹೋರಾಟಗಾರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನೆಕ್ಸ್ಟ್ ಹಲಗಲಿಯ ಬೇಡರ ದಂಗೆ. ಈ ಹಲಗಲಿಯ ಬೇಡರ ದಂಗೆ ನಿಮ್ಮ ಕನ್ನಡದಲ್ಲೂ ಕೂಡ ಬರ್ತದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿ ಅಂತಕ್ಕಂಥದ್ದು ಒಂದು ಪುಟ್ಟ ಗ್ರಾಮ. ಹಿಂದೆ ಇದು ಮುಧೋಳ ಸಂಸ್ಥಾನದ ಒಂದು ಆಳ್ವಿಕೆಗೆ ಒಳಪಟ್ಟಿರ್ತದೆ. 1857ರ ಬಂಡಾಯದ ಸಂದರ್ಭದಲ್ಲಿ ಬ್ರಿಟಿಷರು ತಮ್ಮ ಆಳ್ವಿಕೆಯ ಪ್ರದೇಶದಲ್ಲಿ ಶಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನನ್ನು ಜಾರಿಗೆ ತರ್ತಾರೆ. ಇದನ್ನು ಹಲಗಲಿಗೂ ಕೂಡ ಅನ್ವಯ ಆಗ್ತದೆ. ಹಲಗಲಿಯ ಬೇಡರು ತಲೆತಲಾಂತರಗಳಿಂದ ಬೇಟೆಯಾಡುವಂಥ ಉದ್ದೇಶಕ್ಕೆ ಮುಕ್ತವಾಗಿ ಬಳಸುವಂಥ ಒಂದು ಇವು ಏನು ಶಸ್ತ್ರಾಸ್ತ್ರಗಳನ್ನು ಏನು ಮಾಡಬೇಕಾಗ್ತದೆ, ಬ್ರಿಟಿಷರಿಗೆ ಒಪ್ಪಿಸ್ಬೇಕಾಗ್ತದೆ. ಆಗ ಅವರು ಒಪ್ಪೋದಿಲ್ಲ, ಬ್ರಿಟಿಷರಿಗೆ ಕೊಡೋಕೆ ಒಪ್ಪೋದಿಲ್ಲ. ಈ ಕಾಯ್ದೆ ಏನು ಹೇಳ್ತದೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಅಂತ ಏನು ಹೇಳ್ತೀವಿ, ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಕಾಯ್ದೆಗಳನ್ನು ಭಾರತೀಯರು ಹೊಂದುವಂತಿರಲ್ಲ. ಆದರೆ ಪಾಪ ಅವರು ತಮ್ಮ ಒಂದು ಉದರ ಪೋಷಣೆಗಾಗಿ ಬೇಟೆಯಾಡುವ ಸಲುವಾಗಿ ಏನಂತಂದರೆ ಆ ಒಂದು ಏನು ಶಸ್ತ್ರಾಸ್ತ್ರಗಳನ್ನು ಅವರು ಹೊಂದಿರ್ತಾರೆ. ಆ ಉದ್ದೇಶಕ್ಕಾಗಿ ಅವರು ಏನು ಮಾಡ್ತಾರೆ, ಅದನ್ನು ಕೊಡೋದಕ್ಕೆ ಒಪ್ಪೋದಿಲ್ಲ. ಹಾಗಾಗಿ ಹಲಗಲಿಯ ಸುತ್ತಮುತ್ತ ಪ್ರದೇಶಗಳಾಗಿರ್ತಕ್ಕಂಥ ಮಂಟೂರು, ಬೋದಾನಿ, ಆಲಗುಂಡಿಯ ಬೇಡರು ಹಲಗಲಿಯ ಬೇಡರೊಂದಿಗೆ ಸೇರಿಕೊಳ್ತಾರೆ. ಇವರ ಬಂಡಾಯವನ್ನು ಹತ್ತಿಕ್ಕಲಿಕ್ಕೆ ಬ್ರಿಟಿಷರು ಹಲಗಲಿ ಗ್ರಾಮವನ್ನು ನವೆಂಬರ್ನಲ್ಲಿ ತಲುಪ್ತಾರೆ. ಬಂಡಾಯವನ್ನು ದಮನಕಾರಿಯಾಗಿ ನಿಷ್ಕಾರಣವಾಗಿ ಹತ್ತಿಕ್ತಾರೆ. ಬಂಡಾಯಗಾರರನ್ನು ಗಲ್ಲಿಗೇರಿಸೋ ಮೂಲಕ ಈ ಬಂಡಾಯ ಕೊನೆಗೊಳ್ತದೆ ಅಂತಕ್ಕಂಥದ್ದು. ಆತ್ಮೀಯರೇ, ಇದುವರೆಗೂ ನಾವು ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಯಾರ್ಯಾರು ಪ್ರತಿರೋಧವನ್ನು ಮಾಡಿದರು, ಯಾವ ರೀತಿ ಕಷ್ಟಪಟ್ಟರು, ಬ್ರಿಟಿಷರು ಯಾವ ಒಂದು ಟೆಕ್ನಿಕ್ಗಳಿಂದ ಅವರನ್ನು ದಮನ ಮಾಡಿದರು ಅಂತಕ್ಕಂಥ ಎಲ್ಲ ವಿಚಾರವನ್ನು ಸುದೀರ್ಘವಾಗಿ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ಈ ಒಂದು ವಿಡಿಯೋ ಮುಂದಕ್ಕೆ ಏನಂತಂದರೆ, ಈ ಅಭ್ಯಾಸದಲ್ಲಿ ಆ ವಿಡಿಯೋವನ್ನು ಎರಡು ಭಾಗ ಮಾಡಿದ್ದೇನೆ. ಮೊದಲನೇ ಭಾಗ ಇದು, ಎರಡನೇ ಭಾಗ ಆಗಿದ್ದು, ಮೂರನೇ ಭಾಗವನ್ನು ಕ್ವಿಜ್ ವಿಡಿಯೋ ಪುನರಾವರ್ತನೆಗಾಗಿ ಕ್ವಿಜ್ ವಿಡಿಯೋವನ್ನು ಮಾಡಿದ್ದೇನೆ. ತಾವು ಕೂಡ ಅದನ್ನು ಬಳಸಿಕೊಂಡಿದ್ದೆ ಆದರೆ ಒಂದು ಅಂಕದ ಒಂದು ಪ್ರಶ್ನೆಗಳನ್ನು ಪರಿಪೂರ್ಣವಾಗಿ ತಮಗೆ ಸಹಾಯ ಆಗ್ತದೆ ಒಂದು ಅಂಕದ ಪ್ರಶ್ನೆಗಳಿಗೆ. ಮತ್ತು ಜೊತೆಗೆ ಏನಂದರೆ ಪಾಠವನ್ನು ಪುನರಾವರ್ತನೆ ಮಾಡಿದಂತೆ ಕೂಡ ಆಗ್ತದೆ ಅಂತಕ್ಕಂಥದ್ದು. ಪರೀಕ್ಷಾ ದೃಷ್ಟಿಯಿಂದ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ, ಹಲಗಲಿ ಬೇಡರ ದಂಗೆ, ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳು, ಆಂಗ್ಲರ ವಿರುದ್ಧ ದೋಂಡಿಯಾ ವಾಗನ ಒಂದು ಹೋರಾಟ, ಆಂಗ್ಲರ ವಿರುದ್ಧ ಕಿತ್ತೂರು ರಾಣಿ ಚೆನ್ನಮ್ಮನ ಹೋರಾಟ ಮತ್ತು ಸಂಗೊಳ್ಳಿ ರಾಯಣ್ಣನ ಹೋರಾಟ, ಈ ರೀತಿ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಲಾಗ್ತದೆ. 3 ಮಾರ್ಕ್ಸಿಗೆ ಕೇಳಿದರೆ 6 ಪಾಯಿಂಟ್ಗಳನ್ನು ಬರೀರಿ, 4 ಮಾರ್ಕ್ಸಿಗೆ ಕೇಳಿದರೆ 8 ಪಾಯಿಂಟ್ಗಳನ್ನು ಬರಿಬೇಕಾಗ್ತದೆ. ಈ ರೀತಿ ಏನಂತಂದರೆ ಈ ಒಂದು ಪರೀಕ್ಷಾ ದೃಷ್ಟಿಯಿಂದ ಈ ಮೇಲಿನ ಪ್ರಶ್ನೆಗಳು ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ. ಅಷ್ಟೇ ಅಲ್ಲ, ಈ ಒಂದು ವಿಡಿಯೋಕ್ಕೆ ಸಪೋರ್ಟೆಡ್ ವಿಡಿಯೋ ಆಗಿ ನಾನು ಆಗಲೇ ಹೇಳಿದಂತೆ ಕ್ವಿಜ್ ವಿಡಿಯೋ ಕೂಡ ತಮಗಾಗಿ ರೆಡಿಯಾಗಿದೆ. ಅದನ್ನು ಸಹ ಈ ಎರಡು ವಿಡಿಯೋಗಳನ್ನು ವೀಕ್ಷಣೆ ಮಾಡಿದ ನಂತರ ಪುನರಾವರ್ತನೆಗಾಗಿ ಈ ವಿಡಿಯೋವನ್ನು ನೋಡಿ ತಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಲ್ಲಿ ನಾ ಈ ವಿಡಿಯೋ ಮಾಡಿದ್ದೇನೆ. ಇದಕ್ಕೆ ಸಪೋರ್ಟಿವ್ ಆಗಿ ತಾವು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿ ಓದ್ಕೊಳ್ಳಿ ಅಂತಕ್ಕಂಥ ಒಂದು ಆಶಯದಿಂದ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್.